ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ಹೆಸರು ರೇಖಾ. ಇವತ್ತು ಬೆಳಗ್ಗೆನೆ ತಿಂಡಿ ಮಾಡಬೇಕು ಅಂತ ಅಡುಗೆ ಮನೆಗೆ ಹೋದರೆ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ದೋಸೆ ತಿನ್ನಬೇಕು ಅಂತ ಮಾತ್ರ ಅನ್ನಿಸ್ತಾ ಇತ್ತು. ಹಂಗಾಗಿ ರಾತ್ರಿ ಸ್ವಲ್ಪ ಒಂದು ಕಪ್ ಆಗುವಷ್ಟು ರೈಸ್ ಉಳಿದಿತ್ತು. ಹಂಗಾಗಿ ಇವತ್ತು ಅದನ್ನೇ ಬಳಸ್ಕೊಂಡು ನಾನು ದೋಸೆ ಮಾಡ್ಕೊತಾ ಇದ್ದೀನಿ. ತಂಗ್ಳನ್ನದ ದೋಸೆ, ಕನ್ನಡದಲ್ಲಿ ಹೇಳಬೇಕು ಅಂದರೆ ತಂಗ್ಳನ್ನದ ದೋಸೆ. ರಾತ್ರಿ ಮಿಕ್ಕೋಗಿರೋ ಅನ್ನ ಏನಿರುತ್ತೆ ಅದನ್ನು ಬಳಸ್ಕೊಂಡು ಒಳ್ಳೆ ಕ್ರಿಸ್ಪಾದಂಥ ದೋಸೆ ಮತ್ತು ಅದ್ರ ಜೊತೆ ಮೂರೇ ಮೂರು ಪದಾರ್ಥಗಳನ್ನು ಉಪಯೋಗಿಸಿ ಮಾಡುವಂಥ ಚಟ್ನಿ, ಇವೆರಡನ್ನೂ ಮಾಡ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ನನ್ನ ವೀಡಿಯೋ ನೋಡ್ತಾ ಇರೋರೆಲ್ಲ ಈ ವಿಡಿಯೋಗೊಂದು ಲೈಕ್ ಕೊಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನೋಡಿ, ಒಂದು ಕಪ್ ಆಗುವಷ್ಟು ಅನ್ನ ಮಿಕ್ಕಿತ್ತು, ರಾತ್ರಿ ಅನ್ನ ಇದು. ಹಂಗಾಗಿ ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಈ ಪೂರ್ತಿ ಅನ್ನನ ಹಾಕ್ಕೊತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ಇದ್ರ ಜೊತೆ ನಾನು ಅರ್ಧ ಕಪ್ ಆಗುವಷ್ಟು ರವೆನ ತೊಗೊಂಡಿದ್ದೀನಿ. ನೀವು ಚಿರೋಟಿ ರವೆ, ಮೀಡಿಯಮ್ ರವೆ ಯಾವುದಾದ್ರೂ ಬಳಸ್ಬೋದು. ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ರವೆನ ಬಳಸ್ತಾಯಿದ್ದೀನಿ. ಚಿರೋಟಿ ರವೆ ಇತ್ತು ನನ್ನ ಹತ್ರ, ಅದನ್ನೇ ಬಳಸ್ತಾ ಇದ್ದೀನಿ. ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಮೊಸರು ತೊಗೊಂಡಿದ್ದೀನಿ ಒಂದು ಕಪ್ ಆಗುವಷ್ಟು. ಹುಳಿ ಬಂದಿರಬೇಕು ಚೆನ್ನಾಗಿ. ನಾನು ರಾತ್ರಿ ಮೊಸರನ್ನ ಎಪ್ಪಾಕಿ ಹೊರ್ಗಡೆನೇ ಬಿಟ್ಟಿದ್ದೆ, ಹಂಗಾಗಿ ಅದೇ ಮೊಸರನ್ನ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದೇ ಒಂದು ಚಮಚ ಆಗುವಷ್ಟು ಸಕ್ಕರೆ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದಕ್ಕೆ ಎಷ್ಟು ರುಬ್ಬೋಕ್ಕೆ ನೀರು ಬೇಕು ಅಷ್ಟು ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದೇ ಸಮನಾಗಿ ರುಬ್ಕೋಬೇಕು. ಎಲ್ಲೂ ಕೂಡ ಅನ್ನ ಉಳಿದಿರಬಾರ್ದು. ಅದು ದೋಸೆ ಬಳದಾಗ ಅನ್ನ ಅನ್ನ ಸಿಗಬಾರ್ದು, ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಈ ಹಿಟ್ಟನ್ನು ಚೆನ್ನಾಗಿ ನೈಸಾಗಿ ರುಬ್ಕೋಬೇಕಾಗತ್ತೆ. ಸ್ವಲ್ಪ ಹಿಂಗೆ ಚೆನ್ನಾಗೆಲ್ಲ ಮುಂಚೆನೇ ಮಿಕ್ಸ್ ಮಾಡಿಕೊಂಡು ರುಬ್ಬೋದ್ರಿಂದ ಚೆನ್ನಾಗಿ ಒಂದೇ ಸಮನಾಗಿ ಹಿಟ್ಟು ರುಬ್ಕೊಳ್ಳುತ್ತೆ. ಅದಕ್ಕೋಸ್ಕರ ರುಬ್ಬೋದಕ್ಕೆ ಭಾಳ ಈಸಿ ಆಗುತ್ತೆ. ಇಲ್ಲಾಂದರೆ ಅಲ್ಲಲ್ಲೇ ಗಂಟು ಗಂಟು ಥರ ಸಿಕ್ಕಿದ್ರೆ ಅದು ದೋಸೆ ಬಳಿಯುವಾಗ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಈಗ ನಾನು ಹಿಟ್ಟನ್ನ ನುಣ್ಣಗೆ ರುಬ್ಕೊಬರ್ತೀನಿ. ಹಿಟ್ಟನ್ನ ರುಬ್ಬಿದ್ದಾಯಿತು ನೋಡಿ, ನೈಸಾಗಿ ರುಬ್ಬಿದ್ದೀನಿ, ಒಳ್ಳೆ ಬೆಣ್ಣೆ ಥರ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಗಟ್ಟಿಯಾಗಿದೆ. ಇದಕ್ಕೆ ನೀರನ್ನ ಸೇರಿಸ್ಕೊತೀನಿ ನಾನು. ಈಗ ನಾನೊಂದು ಮಿಕ್ಸಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ, ಯಾಕೆ ಅಂದರೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಈಗ ಸ್ವಲ್ಪ ನೀರನ್ನ ಹಾಕ್ಕೊಂಡು ಮಿಕ್ಸಿ ಜಾರನ್ನ ತೊಳೆದು ಅದೇ ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಹತ್ತು ನಿಮಿಷಗಳ ಕಾಲ ಇದು ಚೆನ್ನಾಗಿ ಇಟ್ಟು ನೆನ್ಕೊಳ್ಳಿ. ಇದಕ್ಕೆ ಸೋಡಾ ಎಲ್ಲ ಏನು ಮಿಕ್ಸ್ ಮಾಡೋದು ಬೇಡ ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಸೈಡಲ್ಲಿ ಇಟ್ಟಿದೆ. ಈಗ ಒಂದು ಚಟ್ನಿ ಮಾಡಬೇಕು. ಕೇವಲ ಮೂರೇ ಮೂರು ಪದಾರ್ಥಗಳನ್ನು ಬಳಸ್ತಾ ಇದ್ದೀನಿ. ಈ ಚಟ್ನಿ ಮಾತ್ರ ಭಾಳ ಚೆನ್ನಾಗಿರುತ್ತೆ ಸ್ನೇಹಿತರೆ, ಖಂಡಿತ ನಿಮ್ಮ ಮನೇಲಿ ಕೂಡ ನೀವು ಟ್ರೈ ಮಾಡಿ ನೋಡಿ. ತೆಂಗಿನಕಾಯಿ ಒಂದು ಕಪ್ಪು, ನಾಲ್ಕು ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ರುಬ್ಬಲಿಕ್ಕೆ ನೀರು. ಈಗ ನುಣ್ಣಗೆ ರುಬ್ಕೊಬರ್ತೀನಿ. ಚಟ್ನಿ ಯಾವುದಕ್ಕೆ ರುಬ್ತೀವಿ ಆ ರೀತಿ ಚೆನ್ನಾಗಿ ನುಣ್ಣಗೆ ರುಬ್ಕೊಬರ್ತೀನಿ ನೋಡಿ. ರುಬ್ಬಿದ್ದಾಯಿತು.
ಈ ಚಟ್ನಿಗೆ ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕಿದ್ರೆ ಚೆನ್ನಾಗಿರಲ್ಲ, ಹಂಗಾಗಿ ನಾನು ಇಷ್ಟೇ ಪದಾರ್ಥಗಳನ್ನು ಬಳಸಿದ್ದೀನಿ. ಭಾಳ ರುಚಿಯಾಗಿರುತ್ತೆ ಈ ಚಟ್ನಿ. ಇದಕ್ಕೊಂದು ಒಗ್ಗರಣೆ ಬೇಕಂದರೆ ಮಾಡ್ಕೋಬೋದು, ಇಲ್ಲ ಅಂದರೂ ಕೂಡ ನಡೆಯುತ್ತೆ. ನಾನಿಲ್ಲಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಅರ್ಧ ಚಮಚ ಆಗುವಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಹಿಂಗು, ಈ ಮೂರು ಪದಾರ್ಥನ ಒಗ್ಗರಣೆಗೆ ಬಳಸ್ತಾ ಇದ್ದೀನಿ. ಸ್ಟವ್ನ ಆಫ್ ಮಾಡಿಕೊಂಡು ನಾನು ಮಾಡಿದಂಥ ಚಟ್ನಿಗೆ ಈ ಒಂದು ನಾನು ಒಗ್ಗರಣೆ ಹಾಕಿಟ್ಕೊಂಡಿದ್ದೀನಲ್ವ, ಇದನ್ನು ಬಗ್ಗಿಸ್ತೀನಿ. ಈಗ ಚಟ್ನಿ ಕೂಡ ರೆಡಿ ಆಯಿತು. ದೋಸೆನ ಹಾಕ್ಕೋಬೇಕೀಗ. ಚೆನ್ನಾಗಿ ದೋಸೆ ತವ ಕಾದಿತ್ತು, ಅದಕ್ಕೆ ಸ್ವಲ್ಪ ನೀರು ಚಿಮುಕಿಸ್ಕೊಂಡು ನಾನು ದೋಸೆನ ಬಳ್ಕೊತಾ ಇದ್ದೀನಿ. ಭಾಳ ರುಚಿ ಚೆನ್ನಾಗಿ ಬರುತ್ತೆ ದೋಸೆ ಬಳ್ಕೊಳ್ಳಿಕ್ಕಾಗಲಿ, ಕ್ರಿಸ್ಪಾಗಿ ಇರುತ್ತೆ ಮಾತ್ರ ದೋಸೆ, ಮಸಾಲೆ ದೋಸೆ ಥರನೇ ಕ್ರಿಸ್ಪಾಗಿ ಬರುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ. ಆದರೆ ಈ ಹಿಟ್ಟನ್ನು ನೀವು ಫ್ರಿಜ್ಜಲ್ಲೆಲ್ಲ ಇಟ್ಕೊಂಡು ನಾಳೆನೂ ಯೂಸ್ ಮಾಡ್ತೀನಿ ಅಂದರೆ ಆ ಥರ ಆಗಲ್ಲ. ಯಾಕೆಂದರೆ ಅವಾಗ ನೀವು ಏನಾದರೂ ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ತೀನಿ ಅಂದರೆ ಆಗ ನೀವು ಫ್ರಿಜ್ಜಿಂದ ತೆಗೆದು ಅದು ಸ್ವಲ್ಪ ರೂಮ್ ಟೆಂಪ್ರೇಚರ್ಗೆ ಬಂದ ಮೇಲೆ ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ನೀವು ದೋಸೆ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ತುಂಬ ಸಾಫ್ಟ್ ಆಗುತ್ತೆ. ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಇದು ಅವಾಗ ಮಾಡಿ ಅವಾಗ ಫ್ರೆಶ್ಶಾಗಿ ತಿನ್ನೋ ಅಂಥ ದೋಸೆ ಇದು, ಭಾಳ ರುಚಿಯಾಗಿ ಬರುತ್ತೆ. ನೋಡಿ, ನಾನು ಮಾಡಿದಂಥ ತಂಗ್ಳನ್ನದ ದೋಸೆ ಅಲ್ವಾ, ತಂಗ್ಳನ್ನ ಅಲ್ಲ, ತಂಗ್ಳನ್ನದ ದೋಸೆ ಮಾಡಿದ್ದೀನಿ ನಾನು. ಭಾಳ ರುಚಿಯಾಗಿ ಬಂದಿತ್ತು. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸ್ನೇಹಿತರೆ, ನಿಮ್ಮ ಮನೇಲಿ ಕೂಡ ಮಾಡಿ ಒಂದು ಸಲ ಈ ದೋಸೆನ ತಿಂದು ಹೇಗೆ ಬಂತು ಅಂತ ನನಗೆ ಖಂಡಿತ ಕಮೆಂಟ್ ಮಾಡಿ. ಈ ಚಟ್ನಿ ಅಂತೂ ತುಂಬಾ ಇಷ್ಟ ಆಗುತ್ತೆ ನಿಮಗೆ. ನೋಡಿ, ಇಲ್ಲಿ ನಾನೊಂದು ದೋಸೆನ ಮುರಿದು ಕೂಡ ತೋರಿಸ್ತೀನಿ. ಭಾಳ ಕ್ರಿಸ್ಪಾಗಿ ಬಂದಿತ್ತು ನೋಡಿ, ಭಾಳ ಕ್ರಿಸ್ಪಾಗಿ ಬಂದಿತ್ತು. ಈ ಚಟ್ನಿ ಜೊತೆ ಅಂತೂ ಭಾಳ ಚೆನ್ನಾಗಿತ್ತು. ಆಲೂಗಡ್ಡೆ ಪಲ್ಯ ಏನು ಬೇಡ, ಒಂದು ಸಲ ಟ್ರೈ ಮಾಡಿ. Thank you so much video ನೋಡಿದ್ದಕ್ಕೆ ಎಲ್ರಿಗೂ ಕೂಡ ನಮಸ್ಕಾರ.